ಪುತ್ತೂರು ತಾಲೂಕು ಮುಂಡೂರು ಗ್ರಾಮ ಪಂಚಾಯತ್ ವಠಾರದಲ್ಲಿ ತ್ಯಾಜ್ಯ ರಾಶಿ ಹಾಗೂ ಗ್ರಾಮ ಪಂಚಾಯತ್ ವಠಾರದಲ್ಲಿ ಸ್ವಚ್ಛತೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಪಂಚಾಯತ್ಗೆ ದಿಢೀರ್ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಮುಂಡೂರು ವಲಯ ಕಾಂಗ್ರೆಸ್ ಅಧ್ಯಕ್ಷ ಪ್ರವೀಣ್ ಆಚಾರ್ಯ ಹಾಗೂ ಮಾಜಿ ಅಧ್ಯಕ್ಷ ಸುಪ್ರೀತ್ ಕಣ್ಣರಾಯ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ಗೆ ಆಗಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಪಿಡಿಒ ಮನ್ಮಥ ಅಜ್ರಂಗಳ ಜೊತೆ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರ ಎನ್ಎಸ್ಟಿ ಜೊತೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯತ್ ವಠಾರದಲ್ಲಿ ಕಸದ ರಾಶಿ ತುಂಬಿದ್ದರು ಗ್ರಾಮ ಪಂಚಾಯತ್ನಿಂದ ಬೇರೆಡೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ನಡೆಯುತ್ತಿದ್ದು, ಇದನ್ನು ನೋಡುವಾಗ ನಾಚಿಕೆಯಾಗುತ್ತಿದೆ ಎಂದು ಸುಪ್ರೀತ್ ಕಣ್ಣರಾಯ ಹೇಳಿದ್ದಾರೆ. ಪ್ರವೀಣ್ ಆಚಾರ್ಯ ನರಿಮೊಗರು ಮಾತನಾಡಿ, ಗ್ರಾಮ ಪಂಚಾಯತ್ ವಠಾರದಲ್ಲಿ ಕಸದ ರಾಶಿ ತುಂಬಿದೆ, ಶೌಚಾಲಯದ ಅವಸ್ಥೆ ಹೇಳತೀರದಾಗಿದೆ. ಗ್ರಾಮ ಪಂಚಾಯತ್ ಅಂಗಳದಲ್ಲಿ ಪಾಚಿ ಹಿಡಿದು ಇತ್ತೀಚೆಗೆ ಮಹಿಳೆಯೊಬ್ಬರು ಬಿದ್ದು ಕಾಲು ಮುರಿತಕ್ಕೊಳಗಾಗಿದ್ದರೂ ಕೂಡ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಲು ಪಂಚಾಯತ್ನಿಂದ ಸಾಧ್ಯವಾಗಿಲ್ಲ. ಇದೆಲ್ಲವೂ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಮತ್ತು ಆಡಳಿತ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕಮಲೇಶ್ ಎಸ್ವಿ, ಸುಪ್ರೀತ್ ಕಣ್ಣರಾಯ, ಪ್ರವೀಣ್ ಆಚಾರ್ಯ, ಜಯಾನಂದ ಆಳ್ವಪಟ್ಟೆ, ಮೊಹಮ್ಮದ್ ಮುಂಡೂರು, ನೀಲಪ್ಪ ನಾಯ್ಕ ಅಂಬಟರ್ ಉಪಸ್ಥಿತರಿದ್ದರು.
ಮುಂಡೂರು ಗ್ರಾಮ ಪಂಚಾಯತಿಯ ಕೆಲವು ವಿಚಾರಗಳಲ್ಲಿ ನಾವು ಮಾತಾಡಲಿಕ್ಕೆ ಹೋದಾಗ ನಮಗೆ ಕಣ್ಣಿಗೆ ಕಂಡದ್ದು ಏನಂತ ಹೇಳಿದರೆ, ಮುಂಡೂರು ಗ್ರಾಮ ಪಂಚಾಯತ್ನ ಶುಚಿತ್ವದ ಬಗ್ಗೆ. ಸಾರ್ವಜನಿಕರಲ್ಲಿ ಶುಚಿತ್ವದ ಬಗ್ಗೆ ಕೆಲವು ಕಡೆ ಕಸ ಬಿದ್ದಿದೆ ಮತ್ತು ಕಸವನ್ನು ಉರಿಸಿದ್ದಾರೆ ಅಂತ ಹೇಳುವ ಒಂದು ಆರೋಪಗಳ ಮೇಲೆ ಅವರ ಮೇಲೆ ಪಂಚಾಯತ್ನವರು ಆ ಮನೆಗೆ ಮತ್ತು ಒಂದು ಹಾಲಿನ ಡೈರಿಗೆ ಭೇಟಿ ನೀಡಿದರು. ಅಲ್ಲಿ ಯಾರೋ ಬಂದು ಕಸ ಹಾಕಿದ ಹಾಲಿನ ಡೈರಿಯ ಆವರಣದಲ್ಲಿದ್ದ ಕಸಕ್ಕೆ 5,000 ಫೈನ್ ಮಾಡ್ತೇವೆ, ನೀವು ತೆಗಿಬೇಕು, ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಅವರಿಗೆ ವಿಷಯವೇ ಗೊತ್ತಿಲ್ಲ, ನಾವಂಥ ಕಸಗಳನ್ನು ಇಲ್ಲಿ ಹಾಕಲ್ಲ, ಆದರೆ ಸಹ ನೀವು ನಮ್ಮ ಹತ್ರ ಬಂದು ಹೇಳೋದು ಸರಿಯಲ್ಲ ಅಂತೇಳಿದರು. ಅದಕ್ಕೆ ಅದನ್ನು ತೆಗಿತೇವೆ ಅಂತೇಳಿ ಅವರು ಅವತ್ತೇ ಸಾಯಂಕಾಲ ತೆಗಿಸಿದ್ದಾರೆ. ಅದಾದ ನಂತರ ಮಸೀದಿಯ ಕಾರ್ಯಕ್ರಮದಲ್ಲಿ ಆ ಹಾಳೆ ತಟ್ಟೆಗಳನ್ನು ಉರಿಸಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರವಾಗಿ ಅಲ್ಲಿಗೆ ಸಹ ದಾಳಿ ಮಾಡಿದರು. ಅಲ್ಲಿಯ ವಿಚಾರ ಏನಾಗಿದೆ ಅಂತೇಳಿ, ಹಸಿ ಕಸಗಳನ್ನು ಮಾತ್ರ ತಗೊಂಡು ಹೋಗುವುದಿಲ್ಲ, ಒಣ ಕಸ ಮಾತ್ರ ತಗೊಂಡು ಹೋಗುವಂಥ ವಿಚಾರ ಇದ್ದ ಕಾರಣ ಹಾಳೆಯ ತಟ್ಟೆ ಚಂಡಿಯಾಗಿರುವಂಥ, ಅಂದರೆ ಒದ್ದೆ ಆಗಿರುವಂಥ ಕಾರಣ ಅಲ್ಲಿಗೆ ಅದನ್ನು ಯಾವುದೇ ರೀತಿ ತೊಂದರೆ ಆಗದ ಬೆಂಕಿ ಹಾಕಿ ಅದಕ್ಕೆ ಮುಚ್ಚಳ ಹಾಕಿ ಅದು ಯಾವುದೇ ರೀತಿಯ ಹಾನಿ ಆಗದ ಒಳಗೆ ಕೊಂಡೋಗಿ ಉರಿಸಿದರು. ಇವರು ಅದಕ್ಕೂ 1,000 ಫೈನ್ ಹಾಕ್ತೇವೆ ಅಂತ ಹೇಳಿದರು. ಈ ಬಗ್ಗೆ ನಾವು ಮಾತನಾಡಲಿಕ್ಕೆ ಪಂಚಾಯತ್ನ ಆವರಣಕ್ಕೆ ಹೋದಾಗ ಅಲ್ಲಿ ಏನಾಗಿದೆ ಅಂತೇಳಿ, ಆ ತೆಂಗಿನ ಬುಡ, ಆಮೇಲೆ ಆವರಣದ ಎದುರುಗಡೆ ಹಾವಸೆ ತುಂಬಿರುವಂಥ ಅಂಗಳ, ಇಂಟರ್ಲಾಕ್, ಶುಚಿ ಇದು ಕಲ್ಕೊಂಡು ಕಂಪ್ಲೀಟ್ ನೀರೇ ಕಾಣದಂಥ ಒಂದು ಬಾತ್ರೂಮು ಸಾರ್ವಜನಿಕರು ಯೂಸ್ ಮಾಡುವಂಥದ್ದು, ಅದಕ್ಕೆ ಅಷ್ಟು ಕೆಟ್ಟದಾಗಿ.